ಮುಂಜಾನೆಯ ಶುಭಾಶಯಗಳು ಸರ್.
ನಿಮಗೂ ಕೂಡ ಮುಂಜಾನೆ ಶುಭಾಶಯಗಳು. ಕೂತ್ಕೊಳ್ಳಿ. ನನ್ನ ಹೆಸರು ಪ್ರಶಾಂತ್ ಕುಮಾರ್. ನಾನು ಇಂದು ಕನ್ನಡ ಪಠ್ಯಪುಸ್ತಕದಲ್ಲಿ ಬರುವ 8ನೇ ತರಗತಿಯ ಕುವೆಂಪುರವರ ಬಗ್ಗೆ ಹೇಳ್ತೀನಿ. ಈಗಾಗಲೇ ನೀವು ಹಿಂದಿನ ತರಗತಿಗಳಲ್ಲಿ ಕುವೆಂಪುರವರ ಬಗ್ಗೆ ತಿಳಿದುಕೊಂಡಿರ್ತೀರ. ಹಾಗೆ ಈಗಲೂ ಕೂಡ ನಾನು ನಿಮಗೆ ಒಂದಿಷ್ಟು ಕುವೆಂಪುರವರ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತೇನೆ. ಗೊತ್ತಿರುವವರು ಮಾತ್ರ ಕೈಯನ್ನು ಮೇಲೆ ಎತ್ತಿ, ಹೇಳಿದವರು ಮಾತ್ರ ಉತ್ತರವನ್ನು ಹೇಳಬೇಕು. ವಿದ್ಯಾರ್ಥಿಗಳೇ, ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಮೊದಲ ಕವಿ ಯಾರು? ಹೇಳಿ, ನೀವು ಹೇಳಿ.
ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕವಿ ಕುವೆಂಪು.
ವೆರಿ ಗುಡ್, ನಿಮ್ಮ ಉತ್ತರ ಸರಿಯಾಗಿದೆ. ನೀವು ಹೇಳಿ.
ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕವಿ ಕುವೆಂಪು.
ಎಸ್, ನಿಮ್ಮ ಉತ್ತರ ಸರಿಯಾಗಿದೆ. ಕುವೆಂಪುರವರು ಒಂದು ಸಂಕಲನವನ್ನು ಬರೀತಾರೆ. ಆ ಮೊದಲ ಸಂಕಲನ ಯಾವುದು? ಕುವೆಂಪುರವರ ಮೊದಲ ಸಂಕಲನ ಯಾವುದು ಹೇಳಿ.
ಕುವೆಂಪುರವರ ಮೊದಲ ಸಂಕಲನ ಕೊಳಲು.
ಎಸ್, ವೆರಿ ಗುಡ್. ಯಾರು ಹೇಳ್ತಾರ? ಮತ್ತೆ ಯಾರಿಗೆ ಗೊತ್ತು? ಹೇಳಿ.
ಸರ್, ಕುವೆಂಪುರವರ ಮೊದಲ ಸಂಕಲನ ಕೊಳಲು.
ವೆರಿ ಗುಡ್. ಮುಂದಿನ ಪ್ರಶ್ನೆ, ಕುವೆಂಪುರವರು ತಂದೆ ಹಾಗೂ ತಾಯಿಯ ಹೆಸರೇನು ಹೇಳಿ.
ತಂದೆ, ಕುವೆಂಪುರವರ ತಂದೆ ವೆಂಕಟಪ್ಪ, ತಾಯಿ ಲಕ್ಷ್ಮಿ.
ವೆರಿ ಗುಡ್, ವೆರಿ ಗುಡ್. ನಿಮ್ಮ ಉತ್ತರ ಸರಿಯಾಗಿದೆ. ಯಾರು ಹೇಳ್ತೀರಾ? ಹೇಳಿ, ನೀವು ಹೇಳಿ.
ಕುವೆಂಪು ಅವರ ತಂದೆ ವೆಂಕಟಪ್ಪ, ತಾಯಿ ಸೀತಮ್ಮ.
ವೆರಿ ಗುಡ್, ಕೂತ್ಕೊಳ್ಳಿ. ಕುವೆಂಪುರವರು ಎಲ್ಲಿ ಜನಿಸಿದರು ಹೇಳಿ.
ಕುವೆಂಪು ಅವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ ಎಂಬ ಗ್ರಾಮದಲ್ಲಿ.
ವೆರಿ ಗುಡ್, ಕೂತ್ಕೊಳ್ಳಿ. ಯಾರು ಹೇಳ್ತೀರಾ? ಮತ್ತೆ ಯಾರು ಹೇಳ್ತೀರಾ? ಗೊತ್ತಿರುವವರು ಹೇಳಿ, ನೀವು ಹೇಳಿ.
ಕುವೆಂಪು ಅವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ ಗ್ರಾಮದಲ್ಲಿ ಜನಿಸಿದರು.
ವೆರಿ ಗುಡ್. ಕುವೆಂಪುರವರು ಎಷ್ಟರಲ್ಲಿ ಜನಿಸಿದರು? ಯಾರಿಗೆ ಗೊತ್ತಿದೆ? ಕೈ ಮೇಲೆ ಎತ್ತಿ ಹೇಳಿ, ನೀವು ಹೇಳಿ.
ಕುವೆಂಪುರವರು 1904 ಡಿಸೆಂಬರ್ 29ರಂದು ಜನಿಸಿದರು.
ವೆರಿ ಗುಡ್. ಮತ್ತೆ ಯಾರು ಹೇಳ್ತೀರಾ? ಹೇಳ್ತೀರಾ, ನೀವು ಹೇಳ್ತೀರಾ? ಹೇಳಿ.
ಕುವೆಂಪು ಅವರು 1904 ಡಿಸೆಂಬರ್ 29ರಂದು ಜನಿಸಿದರು.
ವೆರಿ ಗುಡ್, ಕೂತ್ಕೊಳ್ಳಿ. ಹಾಗಾದರೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದ ಕವಿಗಳು ಯಾರ್ಯಾರು ಹೇಳಿ.
ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದವರು ಕುವೆಂಪು, Da Ra Bendre, Masti Venkatesha Iyengar, Chandrashekhar Kambar,
Masti, Shivaram Karanth,
Shivaram Karanth,
U R Ananthamurthy, V Kru Gokak.
Vikru Gokak sir.
Very good, ನಿಮ್ಮ ಉತ್ತರ ಸರಿಯಾಗಿದೆ. ಹಾಗೆ ವಿದ್ಯಾರ್ಥಿಗಳೇ, ಮುಂದಿನ ಪ್ರಶ್ನೆ ಏನೆಂದರೆ ಕುವೆಂಪುರವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸುತ್ತೆ. ಹಾಗಾದರೆ ಜ್ಞಾನಪೀಠ ಪ್ರಶಸ್ತಿ ಯಾವ ಕೃತಿಗೆ ಲಭಿಸುತ್ತೆ ಕುವೆಂಪುರವರಿಗೆ? ಯಾರು ಹೇಳ್ತೀರಾ? ಮತ್ತೆ ಇಬ್ಬರಿಗಷ್ಟೇ ಗೊತ್ತಿದ್ದಾನೆ, ಯಾರಿಗೆ ಗೊತ್ತಿದೆ ಇನ್ನು? ಹೇಳಿ, ನೀವು ಹೇಳಿ.
ಕುವೆಂಪು ಅವರಿಗೆ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆಯಿತು.
ವೆರಿ ಗುಡ್, ನೀವು ಹೇಳಿ.
ಕುವೆಂಪು ಅವರಿಗೆ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ.
Very good. ಹಾಗಾದರೆ ವಿದ್ಯಾರ್ಥಿಗಳೇ, ಇನ್ನೂ ಹೇಳ್ಬೇಕಂದ್ರೆ ಕುವೆಂಪುರವರು ಒಂದಿಷ್ಟು ಏನು ಚಳುವಳಿಯನ್ನು ಮಾಡ್ತಾರೆ. ಅವು ಯಾವುವು ಎಂದು ಹೇಳ್ತೀರಾ? ಅವರ ಕೊಡುಗೆಗಳೇನು? ಕುವೆಂಪುರವರ ಇನ್ನೂ ಕೊಡುಗೆಗಳು ಯಾವುವು? ಯಾರು ಹೇಳ್ತೀರಾ? ಯಾರು ಗೊತ್ತಿದೆ ಅವರ ಕುವೆಂಪುರವರ ಕೊಡುಗೆಗಳು? ಹೇಳಿ.
ಕೊಡುಗೆಗಳು ದಲಿತ ಮತ್ತು ಬಂಡಾಯ ಚಳವಳಿ ಸರ್.
ವೆರಿ ಗುಡ್. ಇನ್ನು ಯಾರು ಹೇಳ್ತೀರಾ? ಇನ್ನು ಯಾರು ಹೇಳ್ತೀರಾ? ಗೊತ್ತಿದ್ರೆ ಹೇಳಿ. ಹೇಳಿ.
ಕುವೆಂಪು ಅವರು ದಲಿತ ಮತ್ತು ಬಂಡಾಯ ಚಳವಳಿ ನಡೆಸುತ್ತಿದ್ದಾರೆ.
Very good. ಹಾಗೂ ಇನ್ನೊಂದು ಏನಂದ್ರೆ ಮಂತ್ರ ಮಾಂಗಲ್ಯ ಎಂಬುದು ಕೂಡ ಅವರು ಆ ರೂಢಿಗೆ ತರ್ತಾರೆ. ಹಾಗೆ ವಿದ್ಯಾರ್ಥಿಗಳೇ, ಇನ್ನೊಂದು ಪ್ರಶ್ನೆ ಏನಂದ್ರೆ ಕುವೆಂಪುರವರ ಕೃತಿಗಳು ಯಾವುವು? ಯಾರಿಗೆ ಗೊತ್ತಿದೆ? ಕುವೆಂಪುರವರ ಕೃತಿಗಳು, ಕಾವ್ಯಗಳು ಯಾರಿಗೆ ಗೊತ್ತಿದೆ? ಹೇಳಿ, ಯಾರಿಗೆ ಗೊತ್ತಿದೆ? ಕೈ ಎತ್ತಿ ಹೇಳಿ.
ಕಾನೂರು ಸುಬ್ಬಮ್ಮ ಹೆಗ್ಗಡತಿ.
Very good. ಇನ್ನೊಂದು ಹೇಳಿ, ಯಾರು ಹೇಳಿ, ನೀವು ಹೇಳಿ.
ಮಲೆಗಳಲ್ಲಿ ಮದುವೆ, ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಇವು ಕುವೆಂಪು ಅವರ ಕಾವ್ಯಗಳು.
Very good. ಹಾಗಾದರೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ನಾವು ಕುವೆಂಪುರವರ ಬಗ್ಗೆ ತಿಳಿದುಕೊಂಡೆವು. ಹೆಚ್ಚಿನ ವಿಷಯವನ್ನು ಕುವೆಂಪುರವರ ಬಗ್ಗೆ ಮುಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. Thank you.